ಅವ್ರು ಬಂದರೆ ನಾವು ಅವ್ರಿಗೆ ಫ್ರೀಯಾಗಿ ಯಾವುದೇ ಫೀಸ್ ವಗೇರೆ ತಗೊಳ್ಳಾರ್ದೆ ಶಿಕ್ಷಣದ ವ್ಯವಸ್ಥೆ ಮಾಡ್ತೀವಿ ನಾವು. ಆ ಭರವಸೆಯನ್ನು ಕೊಟ್ಟಿವಿ. ಇದು ಎರಡು ಕೇಸ್ ಆಯಿತು, ಮರ್ಡರ್ ಕೇಸ್. ಅದು ಆರು ತಿಂಗಳವಾಗಿ ಇತ್ಯರ್ಥ ಆಗಬೇಕು, ಜಜ್ಮೆಂಟ್ ಆಗಬೇಕು. ಜಜ್ಮೆಂಟ್ ಅಂದರೆ ಏನು? ಅವ್ರಿಗೆ ಕಠಿಣ ಶಿಕ್ಷಾ ಗಲ್ಗೆ ಏರಿಸ್ಬೇಕು.
ಏನು ಮೊನ್ನೆ ಅಂಜಲಿ ಹತ್ಯೆ ಆಗಿದೆ, ಅಂಜಲಿನೂ ದುಡ್ದು ಎಲ್ಲ ಮನೆ ನಡೆಸ್ತಿತ್ತು ಅಂಥೇಳಿ ನಾ ಕೇಳಿದ ಮ್ಯಾಕೆ ಭಾಳ ದುಃಖ ಆಯ್ತು.
ಅಂಜುಮನ್ ಸಂಸ್ಥೆ ನಮ್ಮದು ಯಾವಾಗಲೂ ಯಾವುದು ಜಾತಿ ಧರ್ಮಿ ಭೇದ ಭಾವ ಯಾವುದೂ ಇರಲಾರ್ದು, ಎಲ್ಲೇ ಯಾವುದು ಇಂಥ ಘಟನೆಗಳನ್ನು ಆಗಿದ್ದರೆ ಮೊಟ್ಟ ಮೊದಲನೇದಾಗಿ ಅಂಜುಮನ್ ಅದರಲ್ಲಿ ಪಾರ್ಟ್ ತೊಗೊತೈತಿ.
ಇದು ಮೊನ್ನೆ ಇಲ್ಲೇ ವೀರಾಪುರ ಓಣಿಯಲ್ಲಿ ಅಂಜಲಿ ಅವ್ರದ್ದು ಒಂದು ಕಠೋರ ಆ ಹುಡುಗ, ಅವನದು ಬ್ಯಾಕ್ಗ್ರೌಂಡ್ ತಮಗೇನು ಗುರ್ತದ, ನನಗೇನು ಗುರ್ತದ, ಅವ ವರ್ಸ್ಟ್ ಫೆಲೋ ಅದಾನ. ಮತ್ತು ಇವತ್ತು ನಾನು ಪೇಪರ್ ಓದಾಗ ನೋಡಿದೆ, ಇಲ್ಲಿಂದ ಓಡ್ ಹೋಗಿ ಆ ದಿವಸ ದಾವಣಗೆರೆಯಲ್ಲಿ ಸಿಕ್ಕಾನ ಮತ್ತು ಅವನು ಟ್ರೈನ್ದಲ್ಲಿನೂ ಪ್ರಯತ್ನ ಮಾಡ್ಯಾನ, ಕೊಲೆ ಮಾಡೋದು, ಸುಲಿಗೆ ಮಾಡೋದು, ಹೊಡೆಯೋದು, ಬಡಿಯೋದು. ಅವ ಹ್ಯಾಬಿಚುವಲ್ ಇದ್ದಾನೆ. ಈ ಘಟನೆನೂ ನಾವು ಎಲ್ಲರೂ ಇವತ್ತಿನ ದಿವಸ ಅಂಜುಮನ್ ಸಂಸ್ಥೆಯಿಂದ ನಮ್ಮ ಪದಾಧಿಕಾರಿಗಳು, ಕಾರ್ಪೊರೇಟ್ರು, ಶಿಕ್ಷಣ ಮಂಡಳಿ ಎಲ್ಲ ಸದಸ್ಯರು ಮತ್ತು ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಲ್ತಾಫ್ ಹಳ್ಳೂರು ಅವ್ರ ಜೊತೆಗೆ ಬಂದು ಅವ್ರಿಗೆ ಸ್ವಾಂತನ ಸಂತಾಪವನ್ನು ನಾವು ಹೇಳಿವಿ. ಆಶ್ಚರ್ಯದ ಸಂಗತಿ ಅಂದರೆ ಅವರು ನಾಲ್ಕು ಅಕ್ಕ ತಂಗಿಯವರಿದ್ದಾರೆ ಮತ್ತು ಎಜುಕೇಷನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳಬೇಕಂದ್ರೆ, ಅಂಜುಮನ್ ಸಂಸ್ಥೆಯಿಂದ ಅಲ್ಲೇ ನಮ್ಮ ಕಾಲೇಜ್ ಇದೆ, ಹೈಸ್ಕೂಲ್ ಇದೆ, I T I ಇದೆ, ಪಾಲಿಟೆಕ್ನಿಕ್ ಇದೆ. ಅವ್ರು ಬಂದರೆ ನಾವು ಅವ್ರಿಗೆ ಫ್ರೀಯಾಗಿ ಯಾವುದೇ ಫೀಸ್ ವಗೇರೆ ತಗೊಳ್ಳಾರ್ದೆ ಶಿಕ್ಷಣದ ವ್ಯವಸ್ಥೆ ಮಾಡ್ತೀವಿ ನಾವು. ಆ ಭರವಸೆಯನ್ನು ಕೊಟ್ಟಿವಿ. ಆದಷ್ಟು ಬೇಗನೆ ನಮ್ಮ ಈ ಭಾಗದ ಏನು ಕೇ ಇದು ಎರಡು ಕೇಸ್ ಆಯಿತು, ಮರ್ಡರ್ ಕೇಸ್, ಅದು ಆರು ತಿಂಗಳವಾಗಿ ಇತ್ಯರ್ಥ ಆಗಬೇಕು, ಜಜ್ಮೆಂಟ್ ಆಗಬೇಕು. ಜಜ್ಮೆಂಟ್ ಅಂದರೆ ಏನು? ಅವ್ರಿಗೆ ಕಠಿಣ ಶಿಕ್ಷಾ ಗಲ್ಗೆ ಏರಿಸ್ಬೇಕು. ನಡೆಸಿ ನಮ್ಮ ದೇಶದ ಕಾನೂನು ಪ್ರಕಾರ, ಇಂಡಿಯನ್ ಲಾ ಪ್ರಕಾರ ಅವ್ರಿಗೆ ಗಲ್ಗೆ ಏರಿಸ್ಬೇಕು.
ನಾವು ನಮ್ಮ ಕಳೆದ ಒಂದು ತಿಂಗಳ ಹಿಂದೆ ನೇಹಾ ಅವ್ರ ಪ್ರಕರಣ ಆಗಿತ್ತು. ಅದ್ರಾಗೂ ಅಂಜುಮನ್ ಸಂಸ್ಥಾ ನಮ್ಮೆಲ್ಲ ಮಸೂದಿದ ಮುತುವಲ್ಲಿಗಳು ಎಲ್ಲರೂ ಕೂಡಿ ಆ ಒಂದು ಅಂಥ ಒಂದು ಘಟನೆ ಆಗಬಾರ್ದು ಅಂಥೇಳಿ ಖಂಡಿಸಿದ್ವಿ. ಮತ್ತು ನೇಹಾ ಅವ್ರ ಮನೆಗೆ ಹೋಗಿ ಸಮ ಅಲ್ಲೇನೂ ಸಮಾಧಾನ ಮಾಡಿದ್ವಿ. ಅವ್ರಿಗೇನು ಕೂಡ ಅವ್ರಿಗೇನು ಕೂಡ ನಾವು ಧೈರ್ಯವನ್ನು ಕೊಟ್ಟಿದ್ವಿ. ಮತ್ತು ಅವರು ಹೋರಾ ಅವ್ರ ಪರವಾಗಿ ಹೋರಾಟ ಮಾಡಿ ಒಂದು ಸ್ಪೆಷಲ್ ಕೋರ್ಟ್ನು ನಾವು ಈ ಇಂಥ ಕೇಸ್ ನಡ್ಸೋಕೆ ಒಂದು ಸ್ಪೆಷಲ್ ಕೋರ್ಟ್ ಡಿಮ್ಯಾಂಡ್ ಮಾಡಿದ್ವಿ. ಆ ಸ್ಪೆಷಲ್ ಕೋರ್ಟ್ ಡಿಮ್ಯಾಂಡ್ ಎಲ್ಲ ಆಗಿದೆ. ಅದೇ ಕೋರ್ಟ್ದಾಗೂ ಇದು ಇನ್ನು ಇದನ್ನು ಕೇಸ್ ನಡೆಸ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಮತ್ತು ನಮ್ಮ ಸಂಸ್ಥೆಲಿಂದ ನಾವು ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಭಾಳ ಕೆಟ್ಟಿದೆ, ನಮ್ಮ ಕಡೆಯಿಂದ ಏನು ಸಹಾಯ ಮಾಡೋದೈತಿ ಈಗ ನಾವು ಮಾಡೀವಿ. ಮುಂದೂ ಕೂಡ ಅವ್ರಿಗೆ ಎಜುಕೇಷನ್ ಪರ್ಪಸ್ ನಾವು ಏನಾರ ಅವರು ಅವ್ರ ಸಿಸ್ಟರ್ಸ್ ಏನಾದಾರ ಕಲಿಬೇಕು, ಮುಂದೆ ಕಲಿಬೇಕಂತ ಹೇಳಿದರೆ ನಮ್ಮ ಸಂಸ್ಥೆಲಿಂದ ಅವ್ರಿಗೆ ಎಲ್ಲ ಫ್ರೀ ವ್ಯವಸ್ಥೆನೂ ಮಾಡಿಕೊಡ್ತೀವಿ.
ಅಂಜಲಿ ಅಂಬಿಗೇರವ್ರದ್ದು ಏನು ಹತ್ಯೆ ಆಗಿದೆ, ಅವ್ರ ಮನೆಗೆ ಬಂದು ಅವ್ರ ಕುಟುಂಬಕ್ಕೆ ಸ್ವಲ್ಪ ಧೈರ್ಯ ತುಂಬಲಿಕ್ಕೆ, ಅವ್ರಿಗೆ ಸಂತಾಪ ಸೂಚಲಿಕ್ಕೆ ನಮ್ಮ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾದಂಥ ಎ ಎಂ ಇಂಡಸ್ಗಿರಿ ನೇತೃತ್ವದೊಳಗೆ ಇವತ್ತು ನಮ್ಮ ಅಂಜುಮನ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಶಿಕ್ಷಣ ಮಂಡಳಿ ಸದಸ್ಯರು, ಹಾಸ್ಪಿಟಲ್ ಮಂಡಳಿ ಸದಸ್ಯರು ಹಾಗೂ ಮಹಾನಗರ ಪಾಲಿಕೆ ಕೆಲವು ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರು ಆಗಮಿಸಿ ಅವ್ರಿಗೆ ಮನೆಗೆ ಭೇಟಿ ಕೊಟ್ಟಿವಿ.
ಏನೆಲ್ಲ ಮಾತಾಡಿದ್ರಿ?
ಅವ್ರಿಗೆ ಏನು ಬಂದ ಕೂಡಲೇ ಗೊತ್ತಾಯ್ತು, ನಾಲ್ಕು ಮಂದಿ ಸಿಸ್ಟರ್ಸ್ ಇದ್ದರು. ಏನು ಮಂದಿ ಅಂಜಲಿ ಹತ್ಯೆ ಆಗಿದೆ, ಅಂಜಲಿಯನ್ನು ದುಡಿದು ಎಲ್ಲ ಮನೆ ನಡೆಸ್ತಿತ್ತು ಅಂಥೇಳಿ ನಾ ಕೇಳಿದ ಮ್ಯಾಕೆ ಭಾಳ ದುಃಖ ಆಯ್ತು. ಅವ್ರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಏನೋ ಒಂದು ಸ್ವಲ್ಪ ನಾವು ಸಹಾಯ ಮಾಡಲಿಕ್ಕೆ ಅವ್ರಿಗೆ ಏನಾರು ಒಂದು ಸಹಾಯಧನವನ್ನು ಕೊಟ್ಟಿವಿ. ಒಂದು ಮುಂದೆ ಅವರು ಯಾರು ಸಿಸ್ಟರ್ಸ್ ಕಲಿತಾರಂದ್ರೆ ಅಂಜುಮನ್ ಸಂಸ್ಥೆ ಅಧ್ಯಕ್ಷ ಅಂತ ಎ ಮಂಡೇಜಿರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ನಮ್ಮ ಸಂಸ್ಥೆಯೊಳಗೆ ನೀವು ಯಾವ ಮಟ್ಟ ಎಲ್ಲೇ ಎಲ್ಲೇ ಮಟ್ಟ ಕಲಿತೀರಿ, ನಾವು ನಿಮ್ಗೆ ಫ್ರೀಯಾಗಿ ಎಜುಕೇಷನ್ ಕೊಡ್ತೀವಿ ಅಂತೇಳಿ ನಾವು ಘೋಷಣೆ ಮಾಡೀವಿ.
ಈಗ ಮೊಟ್ಟ ಮೊದಲನೇದಾಗಿ ಹೇಳಬೇಕಂದ್ರೆ ಅಂಜುಮನ್ ಸಂಸ್ಥೆ ನಮ್ಮದು ಯಾವಾಗಲೂ ಯಾವುದು ಜಾತಿ ಧರ್ಮಿ ಭೇದ ಭಾವ ಯಾವುದೂ ಇರಲಾರ್ದು, ಎಲ್ಲೇ ಯಾವುದು ಇಂಥ ಘಟನೆಗಳನ್ನು ಆಗಿದ್ದರೆ ಮೊಟ್ಟ ಮೊದಲನೇದಾಗಿ ಅಂಜುಮನ್ ಅದರಲ್ಲಿ ಪಾರ್ಟ್ ತೊಗೊತೈತೆ. ಯಾಕಂದರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಏನು ಅಂಜಲಿ ಅಂಬೇಡ್ಕರ್ ಆಗಿದೆ, ಹಿಂದಕ್ಕೆ ನೇಹಾ ಹಿರೇಮಠದ್ದು ಆಗಿತ್ತು. ಅಲ್ಲಿನೂ ಹೋಗಿ ನಮ್ದು ಇಡೀ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾಗಲಿ, ನಮ್ಮದೆಲ್ಲ ಪದಾಧಿಕಾರಿಗಳಾಗಲಿ, ನಮ್ಮ ಜಿಲ್ಲಾಧ್ಯಕ್ಷ ಅಲ್ತಾಫ್ ಹಳ್ಳೂರಾಗಲಿ ಎಲ್ಲರೂ ಕೂಡಿ ಅಲ್ಲಿನೂ ಸಾಂತ್ವನ ಹೇಳಿದ್ವಿ. ಹಾಗೂ ರಾಜ್ಯ ಸರ್ಕಾರಕ್ಕೆ ನಾವು ಲೆಟ್ರ್ ಬರೆದು ಲೆಟ್ರ್ ಮುಖಾಂತರ ನಾವು ಒತ್ತಡ ಒತ್ತಡನೂ ಹಾಕಿದ್ವಿ. ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಂತೋಷ್ ಲಾಡ್ ಅವ್ರಿಗೂ ಹೇಳಿ ಅಲ್ಲಿನೂ ನ್ಯಾಯ ನ್ಯಾಯ ಭಾಳ ಲಘುವಾಗಿ ಸಿಗ್ಬೇಕಂತೇಳಿ ಫಾಸ್ಟ್ ಫಾಸ್ಟ್ ಕೋರ್ಟ್ ತೊಗೊಂಡು ಬರ್ಬೇಕಂಥೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ವಿ. ಅದು ಈಡೇರಿಸಿದೆ.
ಈ ಒಂದು ಇಂಥ ಕೇಸ್ ಮತ್ತೊಂದು ಆಗಬಾರ್ದು. ಇದು ಎಲ್ಲೇ ಲಾ ಆ್ಯಂಡ್ ಆರ್ಡರ್ ಕೆಲವೊಂದು ಕಡೆ ವೈಫಲ್ಯ ಆಗ್ತಾ ಇದೆ ಅಂಥೇಳಿ ಸ್ವಲ್ಪ ಕಾಣ್ತಾ ಇದೆ. ಇನ್ನು ಮುಂಬರುವ ದಿನಗಳಲ್ಲಿಯೂ ಕೂಡ ನಾ ಲಾ ಆ್ಯಂಡ್ ಆರ್ಡರ್ ಕೆಲವೊಂದು ಸೂಕ್ಷ್ಮ ನಿರ್ಧಾರಗಳನ್ನು ತೊಗೊಂಡು, ಆ್ಯಕ್ಟಿವ್ ಪಾರ್ಟ್ ತೊಗೊಂಡು ಸೊಸೈಟಿಯಲ್ಲಿ ಇಂಥ ಘಟನೆ ಎಲ್ಲೂ ಮರು ಕಳಿಸ್ಬಾರ್ದು ಅಂಥೇಳಿ ಈ ಒಂದು ವಿಚಾರ ನಾವು ಇವತ್ತು ಹೇಳ್ತೀವಿ.
ಇಂಥ ಘಟನೆ ಆಗಬಾರ್ದು. ಯಾರಾದ್ರೂ ಮಗಳಿದ್ದರು ನಮ್ಮ ಮಗಳಿದ್ದಂಗೆ. ಆದರೂ ಎಲ್ಲ ಪಕ್ಷ ಭೇದ ಬಿಟ್ಟು ಎಲ್ಲರೂ ಅವ್ರಿಗೆ ಈ ಕಾನೂನು ಪರವಾಗಿ ಅವ್ರ ಫ್ಯಾಮ್ಲಿ ಜೊತೆಗೆ ಎಲ್ಲರೂ ಕೂಡಿ ಅಡ್ಡಾಡಿ ಅವ್ರಿಗೆ ಸಹಾಯ ಮಾಡೋಣ ಎಲ್ಲರೂ ಕೂಡಿ. ಯಾಕಂದ್ರೆ ಇಂಥ ಘಟನೆ ಭಾಳ ದುಃಖ ಘಟನೆ ಇದು. ಇನ್ನು ಸಮಸ್ಯೆ ಈಗ ಒಂದು ಮಗಳು ಹೋದ್ರೆ ಅಂದ್ರೆ ತಮ್ಮ ಭಾಳ ಒಂದು ಹದಿನೆಂಟು ಅದು ಇಪ್ಪತ್ತು ವರ್ಷ ಜೋಪಾನ ಮಾಡಿ ಒಮ್ಮೆಗೆ ಒಬ್ಬ ಯಾರಾರು ಬಂದು ಕೊಲೆ ಮಾಡ್ತಾನಂದ್ರೆ ಅವ್ನಿಗೆ ಕಠಿಣ ಶಿಕ್ಷಣ ಆಗಬೇಕು. ಮತ್ತು ಇಂಥ ಸಮಯದಲ್ಲಿ ನಾನು ಹೇಳ್ತೀನಿ, ಇವಂಗೆ ಗಲ್ಲು ಶಿಕ್ಷೆ ಮಾಡಿರಿ, ಇಲ್ಲಾಂದ್ರೆ ಆ ಚೌರಾಯಿಗೆ ತೊಗೊಂಬಂದು ಶ್ ಎನ್ಕೌಂಟ್ರ್ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ ಇದೆ.